ಸರ್ ನಮಸ್ತೆ.
ನಮಸ್ಕಾರ ಸರ್, ಆರಾಮಿದ್ದೀರಿ?
ಈಗ ಬ್ರೇಕಿಂಗ್ ನ್ಯೂಸ್ ನೋಡಿದ್ದಲ್ಲ ಸರ್, ಈಗ ನ್ಯೂಸ್ ಚಾನಲೆಲ್ಲ ಬರ್ತಿತ್ತಲ್ಲ, ಬ್ರೇಕಿಂಗ್ ಇದು ಕೂಡ ಆಗ್ತಿದ್ದಲ್ಲ, ಇದು ಪಂಚ ಗ್ಯಾರಂಟಿನೆಲ್ಲ ಈಗ ಸರ್ಕಾರದಾಗ ಅವರೆಲ್ಲ ಬಂದ್ ಮಾಡಬೇಕು ಅನ್ನಾಕ್ತಾರೆ ಏನು ಸರ್, ನಿಮ್ಮದೇನು ಮುಂದಿಂದು?
ಹ್ಞೂ ಸರ್ಕಾರದ ಮಂತ್ರಿಗಳು ಮಂತ್ರಿಗಳು ಶಾಸಕರು.
ಹಾಂ ಹ್ಞೂ ಸರ್.
ಹಾಂ ಸರ್.
ಈಗ ನಿಮ್ದು ಏನು ಸರ್ ಮುಂದಿಂದು ಮತ್ತೆ ಈಗ?
ಜೆ ಡಿ ಎಸ್ನವರು
ಹಾಂ
ಸರಿನಿಲ್ಲ, ನಮ್ಮ ಜೆ ಡಿ ಎಸ್ನರ ವಿಚಾರ ಏನಂತ ಹೇಳಿದರೆ,
ಹಾಂ ಸರ್.
ತಗೋ ಹಿಡ್ಕೊರಿ.
ಕರ್ನಾಟಕ ರಾಜ್ಯದಲ್ಲಿ ಜನತೆಗೆ ನೀವು ಐದು ಭರವಸೆಗಳನ್ನು ಕೊಟ್ಟು ಮೋಸಕ್ಕೆ ನಮ್ಮ ಜನರನ್ನು ಕೆಡವಿ ಸರ್ಕಾರ ರಚನೆ ಮಾಡಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಒಂದು ದುರದೃಷ್ಟಕರ ಸಂಗತಿ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆದರೂ ಕೂಡ ನೀವು ಸರ್ಕಾರ ರಚನೆ ಮಾಡಿದ್ರೆ ನಮ್ಮ ಜನ ಆಶೀರ್ವಾದ ಮಾಡಿದ್ರು ನಿಮಗೆ ಐದು ಗ್ಯಾರಂಟಿ ಕೊಡ್ತೇವೆ ಅಂತೇಳಿ. ಆದ್ರೀಗ ನಿಮ್ಮ ಸರ್ಕಾರದ ಮಂತ್ರಿ ಮಹೋದಯರು, ಶಾಸಕರು ಈ ಯೋಜನೆಗಳನ್ನು ತೆಗಿಬೇಕು. ನಾನು ನ್ಯೂಸಲ್ಲಿ ಕೇಳಿದೆ, ಆರ್ ವಿ ದೇಶಪಾಂಡೆ ಸಾಹೇಬರು ಆಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ಹ್ಞೂ ಸರ್.
ಏನು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿದರೆ, ಬಸ್ಸುಗಳಲ್ಲಿ ಬರೀ ಹೆಣ್ಮಕ್ಳು ತುಂಬಿರ್ತಾರೋ, ಗಂಡು ಮಕ್ಕಳು ಓಡಾಡೋದು ಕಷ್ಟ ಐತಿ, ಗಂಡು ಮಕ್ಕಳಿಗೆ ಸ್ವಾತಂತ್ರ್ಯನೇ ಇಲ್ಲ ಅಂತಕ್ಕಂಥ ಶಬ್ದವನ್ನು ಬಳಸಿದರು.
ಏನಂತ ಕೊಟ್ಟರು ಸರ? ಹ್ಞೂ ಹ್ಞೂ ಹಾಂ
ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಸಾಹೇಬ್ರೆ, ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ.
ಹಾಂ
ನೀವೇನು ಬಸ್ಸಲ್ಲಿ ಓಡಾಡಿರಾ, ಬಸ್ಸಲ್ಲಿ ಹತ್ತಿರಾ, ನಿಮಗೇನು ಸಮಸ್ಯೆ ಆಗೈತಿ ಅಂತ ಗೊತ್ತು ಮಾಡ್ಕೊಳಕ್ಕೆ ಏನೂ ಇಲ್ಲಲ್ಲ. ನೀವ್ಯಾಕೆ ನಿಮ್ಮ ಸರ್ಕಾರದ ವಿರುದ್ಧ ದೂರನ್ನು ಕೊಡ್ತೀರಿ?
ಹಾಂ
ಹಾಂ, ನೀವೊಂದು ಕೆಲಸ ಮಾಡಿರಿ, ನಿಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಿಗೆ ಹೋಗಿ ಮನವಿ ಕೊಡ್ರಿ, ನಿಮ್ಗೆ ಈ ಸರ್ಕಾರ ರಚನೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಸಮಂಜಸ ಅಲ್ಲ, ಐದು ಗ್ಯಾರಂಟಿಗಳನ್ನು ಕೊಟ್ಟು ನೀವು ಕರ್ನಾಟಕ ರಾಜ್ಯವನ್ನು ಹಾಳು ಮಾಡಿರಿ, ಹಾಗಾಗಿ ನಾವೆಲ್ಲರೂ ರಾಜೀನಾಮೆ ಕೊಟ್ಟು ಹೋಗೋಣ ಅಂತಕ್ಕಂಥ ಸಂದೇಶ ಕೊಡ್ರಿ. ಯಾಕೆ ನೀವು ಬಂದು ಒಣ ಒಂದು ಪ್ರೆಸ್ ಸ್ಟೇಟ್ಮೆಂಟನ್ನು ಕೊಡ್ತೀರಿ? ಬಸ್ನಾಗ ಹೆಣ್ಮಕ್ಳು ಓಡಾಡ್ತಾರೋ, ಗಂಡು ಮಕ್ಕಳಿಗೆ ಅನುಕೂಲ ಆಗಲ್ಲ ಅಂತಕ್ಕಂಥ ಮಾತನ್ನು ನೀವು ಯಾಕೆ ಮಾತಾಡ್ತೀರಿ? ಅದನ್ನು ಬಳಸೋಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಐದು ಗ್ಯಾರಂಟಿಗಳನ್ನು ನಡೆಸ್ತಕ್ಕಂಥ ತಾಕತ್ತು ನಿಮ್ಮ ಹತ್ರ ಇಲ್ಲ ಅಂದ್ರೆ ಬಿಟ್ಟು ತೊಲಗ್ರಿ, ಸರ್ಕಾರ ಬಿಟ್ಟು ಹೋಗ್ರಿ ನೀವು. ನಾವು ಮಾಡ್ತೀವಿ ಸರ್ಕಾರ ರಚನೆ ಮಾಡ್ತಕ್ಕಂಥದ್ದು ನಮ್ಗೆ ಗೊತ್ತೈತಿ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಮೋಸ ಮಾಡಿ ಸರ್ಕಾರ ರಚನೆ ಮಾಡಿ, ಈಗ ಆ ಗ್ಯಾರಂಟಿ ಸರಿ ಇಲ್ಲ, ಈ ಗ್ಯಾರಂಟಿ ಸರಿ ಇಲ್ಲ ಅಂತ ನಿಮ್ಮದೇ ಸ್ವಪಕ್ಷದವರೇ ನೀವು ಮಾತಾಡ್ತೀರಿ, ನಿಮ್ಮದೇ ಸರ್ಕಾರ ಹೆಂಗ್ರಿ ಮಾತಾಡ್ತೀರಿ ನೀವು?
ಮತ್ತು ಮತ್ತು
ನೀವು ಅನುಭವಿಸ್ತ ರಾಜಕಾರಣಿಯಾಗಿ ನೀವು ಇಂಥ ಮಾತನ್ನು ಮಾತಾಡೋದಾ?
ಮುಂದೆ ಏನು ಮಾಡ್ಬೇಕು ಸರ್ ಮುಂದೆ?
ಮುಂದೇನಿಲ್ಲ, ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ, ನಾವೆಲ್ಲ ಸರ್ಕಾರ ರಚನೆ ಮಾಡೋದು ಗೊತ್ತೈತಿ. ಸನ್ಮಾನ್ಯ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಕೊಂತೀವಿ, ನಮ್ಮ ಸರ್ಕಾರ ಆಡಳಿತ ನಡೆಸೋದು ಹೆಂಗಂತ ಗೊತ್ತೈತಿ. ಸನ್ಮಾನ್ಯ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳ್ತಾರೆ, ಕಾಂಗ್ರೆಸ್ನವ್ರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಸುಸೂತ್ರ ಕೊಟ್ಟು ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನು ಅತಿ ವೇಗವಾಗಿ ಮಾಡ್ಬೋದು, ಅತಿ ಸುಂದರವಾಗಿ ಮಾಡ್ಬೋದು ಅಂತಕ್ಕಂಥ ಮಾತುಗಳು ನಮ್ಮ ಕುಮಾರಸ್ವಾಮಿ ಅವರು ಮಾಡ್ತಾರೆ. ಅದು ಹೆಂಗೆ ಮಾಡ್ಬೋದು ಅಂತಕ್ಕಂಥದ್ದನ್ನು ನಮ್ಮ ಕುಮಾರಸ್ವಾಮಿ ಅವ್ರನ್ನ ಕೇಳ್ರಿ, ಅವ್ರು ನಿಮ್ಗೆ ಉತ್ತರ ಕೊಡ್ತಾರೆ. ಹೆಂಗೆ ಸರ್ಕಾರ ರಚನೆ ಮಾಡಬೇಕು, ಹೆಂಗೆ ಸರ್ಕಾರ ನಡೆಸ್ಬೇಕು, ಐದು ಗ್ಯಾರಂಟಿಗಳನ್ನು ಹೆಂಗೆ ಫುಲ್ಫಿಲ್ ಮಾಡಬೇಕು, ಜನರಿಗೆ ಕೊಡಬೇಕು, ಸಾರ್ವಜನಿಕರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತಾರೆ. ಅದು ನಿಮ್ಗೆ ಆಗಲ್ಲ ಅಂದ್ರೆ ಬಿಟ್ಟು ಹೋಗ್ರಿ. ನಮ್ಮ ಕುಮಾರಸ್ವಾಮಿ ಅವರು ಮುಂದಿನ ದಿನಮಾನಗಳಲ್ಲಿ ಮುಖ್ಯಮಂತ್ರಿ ಆಕಾರ, ಸರ್ಕಾರವನ್ನು ಹೆಂಗೆ ನಡೆಸ್ಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತೈದೆ. ಐದು ಗ್ಯಾರಂಟಿಗಳ ಜೊತೆಗೆ ಸರ್ಕಾರ ನಡೆಸ್ತಾರೆ. ನಮ್ಮ ಗ್ಯಾರಂಟಿಗಳನ್ನು ಸೇರಿಸ್ತೀವಿ, ಜೆ ಡಿ ಎಸ್ ಗ್ಯಾರಂಟಿ ಕೂಡ ಸೇರಿಸ್ತೇವೆ ನಾವು.
Okay sir. Okay sir, okay.